ಎಲ್ಲರೂ ನಿನ್ನ ಬಗ್ಗೆ ಹೇಳ್ತಾರಲ್ಲ, ನನಗಷ್ಟು ತಿಳಿಸಿ ಹೇಳು ಅಂತ ಕೇಳಿದಾಗ ಅವನು ಹೇಳ್ತಾನೆ, ನಾನು ಮಾಡಿದ್ದು ಬೇರೆ ಏನಲ್ಲ. ನೋಡಿ, ಅವನು ಹೇಳ್ತಾನೆ, ವ್ಯಾಪಾರಗಳನ್ನು ಮಾಡುವಾಗ ಏನೇನು ವ್ಯಾಪಾರ ಮಾಡ್ತೇನೆ ಅಂತೆಲ್ಲ ಹೇಳ್ತಾನೆ. ನಾನಾ ವಿಧವಾದ ಗಂಧಗಳು, ರಸಗಳು, ಗಿಡಮೂಲಿಕೆಗಳನ್ನೆಲ್ಲ ಮಾಡ್ತೇನೆ. ಅಲಕ್ತಂ ಪದ್ಮಕಂ ತುಂಗಂ ಗಂಧಾಂಶ್ಚ ಉಚ್ಚಾವಚಾಂಸ್ತಥಾ ರಸಾಂಶ್ಚ ತಾಂಸ್ತಾನ್ ವಿಪ್ರರ್ಷೆ. ಕೊನೆ ಮಾತನ್ನು ಗಮನಿಸಿ, ಮದ್ಯವರ್ಜಾನ್ ಬಹೂನಹಂ. ಎಲ್ಲ ತರಹದ ರಸಗಳ ವ್ಯಾಪಾರ ಮಾಡ್ತೇನೆ, ಮದ್ಯವನ್ನು ಮಾತ್ರ ನಾನು ವ್ಯಾಪಾರ ಮಾಡೋದಿಲ್ಲ. ಅದೇ ಒಂದು ದೊಡ್ಡದಾದ ನಿಷ್ಠೆಯನ್ನು ನಾನು ಇಟ್ಟುಕೊಂಡದ್ದು. ನಾನು ಮಾಡುವ ವ್ಯಾಪಾರದೊಳಗೆ ಇವತ್ತಿನವರೆಗೂ ಮದ್ಯವನ್ನು ನಾನು ವ್ಯಾಪಾರ ಮಾಡಿಲ್ಲ. ನೋಡಿ, ಮದ್ಯವನ್ನು ವ್ಯಾಪಾರ ಮಾಡಬಾರದು ಅಂತ ರಾಜರು ನಿಷೇಧ ಮಾಡುವುದು, ಒತ್ತಾಯ ಮಾಡೋದು ಅದೊಂದು ಬೇರೆ. ಸ್ವತಃ ವ್ಯಾಪಾರವನ್ನು ಮಾಡುವಂತಹ ಒಬ್ಬ ವೈಶ್ಯ ತಾನು ವ್ಯಾಪಾರ ಮಾಡಬೇಕಾದರೆ ಸಜ್ಜನರಿಗೆ ಅಹಿತವಾಗುವ ಅನಾರೋಗ್ಯಕರವಾದ ಯಾವುದೇ ವಸ್ತುಗಳನ್ನು ಹಣ ಸಿಗತ್ತೆ, ಲಾಭ ಆಗತ್ತೆ ಎಂದ ಮಾತ್ರಕ್ಕೆ ವ್ಯಾಪಾರ ಮಾಡುವಂತಹ ದುಷ್ಟ ಪ್ರವೃತ್ತಿ ಇರಬಾರದು ಅಂತ ಜಗತ್ತಿಗೆ ತಿಳಿಸಿಕೊಡ್ತಾ ಇದ್ದಾನೆ. ಇದೇನಾದರೂ ಎಲ್ಲ ವ್ಯಾಪಾರಿಗಳ ಮನಸ್ಸಿನಲ್ಲಿ ಬಂದು ಬಿಟ್ಟರೆ ಮಹಾಭಾರತದ ಸಂದೇಶ ನಮ್ಮ ಸಮಾಜ ಎಷ್ಟು ಆರೋಗ್ಯವಂತವಾಗಿರಲಿಕ್ಕೆ ಸಾಧ್ಯ ಇದೆ ಅಂತ ಆಲೋಚನೆ ಮಾಡಿ.